UPSC ಪರೀಕ್ಷೆಯನ್ನು ಟಾಪ್ ರ್ಯಾಂಕ್ನಲ್ಲಿ ಮೊದಲ ಪ್ರಯತ್ನದಲ್ಲೇ ಪಾಸಾಗುವುದು ಹೇಗೆ? ಟಾಪರ್ ಹೇಳಿದ ಸಲಹೆಗಳಿವು. UPSC ಪರೀಕ್ಷೆಯನ್ನು ಪ್ರತಿ ವರ್ಷವೂ ಸಹ 10 ಲಕ್ಷದಕ್ಕೂ ಅಧಿಕ ಆಕಾಂಕ್ಷಿಗಳು ಬರೆಯುತ್ತಾರೆ. ಇದರಲ್ಲಿ ಪ್ರಿಲಿಮ್ಸ್ನಿಂದ ಮೇನ್ಸ್ ಪರೀಕ್ಷೆಗೆ ಆಯ್ಕೆ ಆಗುವವರು ಮಾತ್ರ ಸುಮಾರು 10,000 ಅಭ್ಯರ್ಥಿಗಳು ಅಷ್ಟೇ. ಈ ಶಾರ್ಟ್ ಲಿಸ್ಟ್ ಭರ್ತಿ ಮಾಡಲಿರುವ ಹುದ್ದೆಗಳ ಆಧಾರಿತವಾಗಿರುತ್ತದೆ. ತುಂಬಾ ಅಭ್ಯರ್ಥಿಗಳು ಈ ಪರೀಕ್ಷೆಗೆ ಕನಿಷ್ಠ 3ರಿಂದ 8 ವರ್ಷ ಓದಿದರೂ ಸಹ ಅರ್ಹತೆ ಪಡೆಯುವುದೇ ಇಲ್ಲ. ಇಂತಹ ಅಭ್ಯರ್ಥಿಗಳು ಮೊದಲ ಪ್ರಯತ್ನದಲ್ಲಿ, ಅದು ಸಹ ಟಾಪ್ ರ್ಯಾಂಕ್ನಲ್ಲಿ ಪಾಸಾದವರ ಸಲಹೆಗಳನ್ನು ಒಮ್ಮೆ ಓದಿಕೊಳ್ಳುವುದು, ನಿಮ್ಮ ಗೊಂದಲಗಳಿಗೆ ಪರಿಹಾರ ತೆಗೆದುಕೊಳ್ಳುವುದು ಉತ್ತಮ. ಅಂತಹ ಅಭ್ಯರ್ಥಿಗಳ ಸಲಹೆಗಳನ್ನು ಇಲ್ಲಿ ನೀಡಲಾಗಿದೆ. ನಾನು ಎಷ್ಟೇ ಓದಿದ್ರೂ UPSC ನಾಗರಿಕ ಸೇವೆಗಳ ಪ್ರಿಲಿಮ್ಸ್ ಪರೀಕ್ಷೆಯನ್ನು ಪಾಸ್ ಮಾಡಲು ಆಗುತ್ತಿಲ್ಲ ಎನ್ನುವವರು ಮಿಲಿಯನ್ ಅಭ್ಯರ್ಥಿಗಳಾದರೆ, ದಶಕಕ್ಕೂ ಹೆಚ್ಚು ಅಭ್ಯರ್ಥಿಗಳು ಮುಖ್ಯ ಪರೀಕ್ಷೆ ಫೇಲ್ ಆಗುತ್ತಿದೆ, ಸಂದರ್ಶನದಲ್ಲಿ ಹೋಯಿತು ಎನ್ನುವವರು ಒಂದು ಕಡೆ. ಕಾರಣ ಇದು ಪ್ರಪಂಚದಲ್ಲೇ ಅತಿ ಕಠಿಣ ಪರೀಕ್ಷೆಗಳಲ್ಲಿ ಒಂದು. ಹೌದು, ಆದರೆ ಕೆಲವರು ಮೊದಲ ಪ್ರಯತ್ನದಲ್ಲೇ ಒಂದು ವರ್ಷ ಕುಳಿತು ಓದಿಯೇ, ಕೆಲವರು ಕೋಚಿಂಗ್ ಪಡೆಯದೆ ಮೊದಲ ಪ್ರಯತ್ನದಲ್ಲಿ ಟಾಪರ್ ಆಗಿ ಪಾಸ್ ಆಗುತ್ತಾರಲ್ಲ, ಅದು ಹೇಗೆ? ಅವರ ಸ್ಟಡಿ ಹೇಗಿರುತ್ತದೆ? ಅವರು ಹೇಳುವುದೇನು? ಅವರು ಓದಿದ್ದು ಏನು ಎನ್ನುವ ಪ್ರಶ್ನೆಗಳು ಹಲವರಿಗೆ ಇರುತ್ತವೆ. ಇಂತಹ ಪ್ರಶ್ನೆಗಳು ಕಾಡುವವರಿಗಾಗಿಯೇ ಇಂದಿನ ವಿಡಿಯೋದಲ್ಲಿ UPSC ಪರೀಕ್ಷೆಯನ್ನು ಮೊದಲ ಪ್ರಯತ್ನದಲ್ಲಿ 32ನೇ ರ್ಯಾಂಕ್ನಲ್ಲಿ ಪಾಸ್ ಮಾಡಿದ ಸಾಧಕರ ಜರ್ನಿಯನ್ನು, ಅವರು ಹೇಳಿದ ಅಧ್ಯಯನ ವಿಧಾನವನ್ನು, ಸಲಹೆಗಳನ್ನು ಇಲ್ಲಿ ತಿಳಿಸಲಾಗಿದೆ. ನೀವು ಸಹ UPSC ಆಕಾಂಕ್ಷಿಗಳಾಗಿದ್ದಲ್ಲಿ ಕೆಲವು ಸಲಹೆಗಳನ್ನು ಇಲ್ಲಿ ನೀಡಲಾಗಿದೆ ನೋಡಿ. ಅಂದಹಾಗೆ ಈ ಸಲಹೆಗಳನ್ನು ತಿಳಿಸಿದವರು 2016ನೇ ಸಾಲಿನಲ್ಲಿ UPSC CSE ಪರೀಕ್ಷೆಯನ್ನು 32ನೇ ರ್ಯಾಂಕ್ನಲ್ಲಿ ಪಾಸ್ ಮಾಡಿದ ಅವಧೇಶ್ ಮೀನಾರವರು. ಖಂಡಿತ ಒಂದೇ ಸ್ಟ್ರಾಟಜಿ ಇಲ್ಲ. UPSC ಸಾಧನೆಗೆ ಕೇವಲ ಒಂದು ನಿಖರ ನಿರ್ದಿಷ್ಟ ಸ್ಟ್ರಾಟಜಿ ಎಂದೇನೂ ಇಲ್ಲ. ನಾನು ಹಲವು ಟಾಪರ್ಗಳಿಂದ ಹಲವು ರೀತಿಯ ತಂತ್ರಗಳನ್ನು ಕೇಳಿದ್ದೆ. ಅದರಲ್ಲಿ ನನಗೆ ಸರಿ ಎನಿಸಿದ, ಸೂಕ್ತ ಎನಿಸಿದ ವಿಧಾನವನ್ನು ನನ್ನ ಕೌಶಲಕ್ಕೆ ಮತ್ತು ಅರ್ಥೈಸಿಕೊಳ್ಳುವ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಆಯ್ಕೆ ಮಾಡಿಕೊಂಡೆ. ಕಠಿಣ ಪರಿಶ್ರಮಕ್ಕೆ ಪರ್ಯಾಯ ಮಾರ್ಗ ಇಲ್ಲ. UPSC ಪರೀಕ್ಷೆಯನ್ನು ಗೆಲ್ಲಲು ಕಠಿಣ ಪರಿಶ್ರಮ ಮತ್ತು ಗಂಭೀರ ಸಮರ್ಪಣೆ ಹೊರತಾಗಿ ಬೇರೆ ಪರ್ಯಾಯ ಮಾರ್ಗಗಳು ಇಲ್ಲ. ಇವುಗಳೇ ಸಕ್ಸಸ್ಗೆ ಪ್ರಮುಖ ತಂತ್ರಗಳು. ಆದ್ದರಿಂದ ಕುಳಿತು ಏಕ ಗುರಿಯೊಂದಿಗೆ ಓದಲೇಬೇಕು. ಪೂರ್ಣಾವಧಿ ಕೆಲಸ ಇದು. ಸಿವಿಲ್ ಸೇವೆಗಳ ಪರೀಕ್ಷೆಗೆ ತಯಾರಿ ಮಾಡುವುದು ಒಂದು ರೀತಿ ಪೂರ್ಣಾವಧಿ ಕೆಲಸದಂತೆ ಇರಬೇಕು. UPSCಗೆ ಓದಿದ್ದೀನಿ, ಇದೇ ಪಠ್ಯಕ್ರಮ ಕೆಲವು ಪರೀಕ್ಷೆಗಳಿಗೆ ಇದೆ ಎಂದು SSC ಮತ್ತು ಇತರೆ ಪರೀಕ್ಷೆಗಳೊಂದಿಗೆ ಸಿಲುಕುವುದು ಬೇಡ. ಕೆಲವು ಬಾರಿ ಇನ್ನಷ್ಟು ಹೆಚ್ಚಿನ ತಯಾರಿ ಅಂತಹ ಪರೀಕ್ಷೆಗಳಿಗೆ ಬೇಕಾಗುವುದು. ಆಗ ನೀವು ಮತ್ತೆ ಸಿಲುಕುವಿರಿ. ಆದ್ದರಿಂದ ಏಕಸಮಯದಲ್ಲಿ ಹಲವು ಪರೀಕ್ಷೆ ತಯಾರಿ ಬೇಡ. ಓದುವಿಕೆಯನ್ನು ಹೊರೆಯಾಗಿ ಪರಿಗಣಿಸಬೇಡಿ, ಎಂಜಾಯ್ ಮಾಡಿ. UPSC ಪರೀಕ್ಷೆಗೆ ಹಲವು ವರ್ಷ ಕುಳಿತು ಓದುವವರು ಅಥವಾ ಶಾರ್ಟ್ ಟೈಮ್ನಲ್ಲಿ ಸಕ್ಸಸ್ ಬೇಕು ಎನ್ನುವವರು ಬೇಸರದಿಂದ ಓದುವಿಕೆಯನ್ನು ಹೊರೆಯಾಗಿ ಪರಿಗಣಿಸಬಹುದು. ಆದರೆ ಇಂತಹ ಭಾವನೆ ಬೇಡ.
ನೀವು ಓದುವುದನ್ನು ಎಂಜಾಯ್ ಮಾಡುವುದಾದಲ್ಲಿ ಮಾತ್ರ ಓದಿರಿ. ಹೊಸ ಹೊಸ ವಿಷಯ ಕಲಿಯುವುದರಿಂದ ಎಂಜಾಯ್ ಮಾಡಿ. ನಿಮ್ಮ ಸುತ್ತಮುತ್ತಲ ಘಟನೆಗಳನ್ನು ಗಮನಿಸಿ. ನೀವು ಸದಾ ಸುತ್ತಮುತ್ತಲೂ ಏನಾಗುತ್ತಿದೆ ಎಂಬುದರ ಮೇಲೆ ಗಮನಹರಿಸಿ. ನೈಜ ಪ್ರಪಂಚ ಮತ್ತು ಅಧ್ಯಯನಗಳು ಪರಸ್ಪರ ಭಿನ್ನವಾಗಿಲ್ಲ, ಅವು ಪರಸ್ಪರ ವಿಸ್ತರಣೆಯಾಗಿವೆ. ಆದ್ದರಿಂದ ನಿಮ್ಮ ಸುತ್ತ ಏನು ನಡೆಯುತ್ತಿದೆ ಎಂಬುದರ ಮೇಲೂ ಕಣ್ಣಿಡಿ. ನಿಮ್ಮ ಅಧ್ಯಯನದೊಂದಿಗೆ ಅವುಗಳನ್ನು ಹೋಲಿಸಿ ನೋಡಿ. ಸಾಮಾಜಿಕ ಜೀವನ ಮಿತಿಗೊಳಿಸಿ. ಓದುವ ವೇಳೆ ನಿಮ್ಮ ಗುರಿ ಮುಟ್ಟುವ ತನಕ ನಿಮ್ಮ ಸಾಮಾಜಿಕ ಜೀವನವನ್ನು ಮಿತಿಗೊಳಿಸಿ. ಸಾಮಾಜಿಕ ಜಾಲತಾಣಗಳ ಬಳಕೆಗೆ ಗುಡ್ ಬೈ ಹೇಳಿಬಿಡಿ. ಮೊಬೈಲ್ ಬಳಕೆ ವಿಷಯ ಕಲೆಹಾಕಲು ಮಾತ್ರ ಇರಲಿ. ಗಂಭೀರವಾಗಿ ಓದುತ್ತಿರುವವರೊಂದಿಗೆ ಸ್ನೇಹ ಬೆಳೆಸಿ. UPSC ಅಧ್ಯಯನಕ್ಕೆ ಕುಳಿತವರು ನಿಮ್ಮ ಹಾಗೆ ಗಂಭೀರವಾಗಿ ಓದಿನಲ್ಲಿ ತೊಡಗಿರುವವರೊಂದಿಗೆ ಸ್ನೇಹ ಬೆಳೆಸಿ. ಅವರೊಂದಿಗೆ ಸಂವಹನ ಇಟ್ಟುಕೊಳ್ಳಿ. ನೀವು ಯಾವಾಗಲಾದರೂ ಒತ್ತಡದಲ್ಲಿ ಓದಲು ಏಕಾಗ್ರತೆ ಕಳೆದುಕೊಂಡಾಗ ಅವರೊಂದಿಗೆ ಮಾತನಾಡಿ. ಅವರ ಓದಿನ ತಂತ್ರಗಳನ್ನು ತಿಳಿಯಿರಿ. ಆದರೆ ಅದೇ ತಂತ್ರಗಾರಿಕೆಗಳ ಮೇಲೆ ಅವಲಂಬಿತರಾಗದಿರಿ. ನಿಮ್ಮ ಸ್ವಂತ ಸ್ಟ್ರಾಟಜಿಗಳನ್ನು ಫಾಲೋ ಮಾಡಿರಿ. ತಂದೆ ತಾಯಿಯೊಂದಿಗೆ ಆಗಾಗ ಮಾತನಾಡಿ. ನಿಮ್ಮ ಪರೀಕ್ಷಾ ತಯಾರಿ ವೇಳೆ ನಿಮಗಾಗುವ ಹಲವು ಒತ್ತಡ, ಮಾನಸಿಕ ಏರಿಳಿತಗಳಿಗೆ ನಿಮಗೆ ನಿಜವಾಗಲೂ ಉತ್ತಮ ಸಾಂತ್ವನ ಸಿಗುವುದು ತಂದೆ ತಾಯಿಯಿಂದ. ಆದ್ದರಿಂದ ಆಗಾಗ ಅವರೊಂದಿಗೆ ಮಾತನಾಡಿ. ನಿಮ್ಮ ಮನಸ್ಸಿನ ಮಾತುಗಳನ್ನು ಹೇಳಿಕೊಳ್ಳಿ. ಫಲಿತಾಂಶದ ಬಗ್ಗೆ ಅಧಿಕ ಆಲೋಚನೆ ಬೇಡ. ನಿಮ್ಮ ಓದಿನ ತಂತ್ರಗಾರಿಕೆ ಬಗ್ಗೆ ಗಮನ ಇಡಿ. ಫಲಿತಾಂಶದ ಬಗ್ಗೆ ಅಧಿಕವಾಗಿ ಆಲೋಚನೆ ಬೇಡ. ನಾನು ಯಾವಾಗಲೂ UPSC CSE ಅರ್ಹತೆ ಪಡೆಯುತ್ತೀನಾ ಇಲ್ಲವೋ ಎಂದು ಯೋಚಿಸಲೇ ಇಲ್ಲ. ನನ್ನ ಸ್ಟಡಿ ಮೇಲೆ ಹೆಚ್ಚು ಗಮನಹರಿಸಿದೆ. ಕೆಲಸ ಮಾಡಿ, ಫಲಿತಾಂಶದ ಬಗ್ಗೆ ಚಿಂತೆ ಬಿಡಿ, ಅದು ಅದರ ಪಾಡಿಗೆ ಬರುತ್ತದೆ. ತಾನು ಅರ್ಹತೆ ಪಡೆಯುತ್ತೀನಾ ಇಲ್ಲವೋ ಎನ್ನುವ ಪ್ರಶ್ನೆಗಳಿಂದಲೇ ಮಾನಸಿಕ ಖಿನ್ನತೆಗೆ ಜಾರಿದ, ಒತ್ತಡಕ್ಕೆ ಒಳಗಾದ ಹಲವು ಅಭ್ಯರ್ಥಿಗಳನ್ನು ನೋಡಿದ್ದೇನೆ. ಆ ಪ್ರಶ್ನೆ ಕೇಳಿಕೊಳ್ಳುವುದು ಬೇಡವಾಗಿದೆ. ರಾಜಕೀಯ ಚರ್ಚೆಗಳಲ್ಲಿ ತೊಡಗುವುದು ಬೇಡ. ಆ ರಾಜಕಾರಣಿ ಒಳ್ಳೆಯವನ ಕೆಟ್ಟವನ ಹೀಗೆ ಚರ್ಚೆಗಳಲ್ಲಿ ತೊಡಗುವುದು ಬೇಡ. ಇದರಿಂದ ಸಿಗುವುದು ಏನೂ ಇಲ್ಲ, ನಿಮ್ಮ ಸಾಮರ್ಥ್ಯ ವ್ಯರ್ಥ ಅಷ್ಟೇ. ಕೇವಲ ಸರ್ಕಾರಗಳು ಕೈಗೊಂಡ ಗಂಭೀರ ಯೋಜನೆಗಳ ಮೇಲೆ ಗಮನಹರಿಸಿ. ಅದರಿಂದ ಪರೀಕ್ಷೆಯಲ್ಲಿ ಯಾವ ರೀತಿ ಪ್ರಶ್ನೆ ಬರಬಹುದು ಎಂದು ಚಿಂತಿಸಿ. ಆ ಯೋಜನೆಯಿಂದ ಅನುಕೂಲ ಏನು, ಅನಾನುಕೂಲ ಏನು ಎಂಬುದಕ್ಕೆ ಉತ್ತರ ಕಂಡುಕೊಳ್ಳಿ. ಒಂದು ದಿನಪತ್ರಿಕೆ ಪ್ರತಿದಿನ ಓದಿರಿ. 01-30 ಗಂಟೆ ಕಾಲ ಪ್ರತಿದಿನ ಒಂದು ದಿನಪತ್ರಿಕೆ ಓದಿರಿ. ನಾನು ದಿ ಹಿಂದೂ ದಿನಪತ್ರಿಕೆ ಓದಿದೆ. ಸುದ್ದಿಗಳಿಂದ ವಿವಿಧ ಟಾಪಿಕ್ಗಳನ್ನು ಅರ್ಥೈಸಿಕೊಳ್ಳುವುದನ್ನು ಅಭಿವೃದ್ಧಿಪಡಿಸಿಕೊಳ್ಳಿ. ಸಂವಿಧಾನ, ಸುಪ್ರೀಂಕೋರ್ಟ್ ಆದೇಶಗಳು, ತೀರ್ಪುಗಳು, ಸರ್ಕಾರಿ ಯೋಜನೆಗಳು, ಸಾಮಾಜಿಕ ಸಮಸ್ಯೆಗಳು, ಆರ್ಥಿಕ ಸಮಸ್ಯೆಗಳು, ಬಡತನ, ಅಭಿವೃದ್ಧಿ, ಪರಿಸರ ಸಮಸ್ಯೆಗಳು, ಇತರೆ ವಿಷಯಗಳನ್ನು ಹೆಚ್ಚು ಓದಿಕೊಳ್ಳಿ. ವಿಜ್ಞಾನ ಮತ್ತು ತಂತ್ರಜ್ಞಾನದಲ್ಲಿನ ಪ್ರಮುಖ ಬೆಳವಣಿಗೆಗಳನ್ನು ಅಧ್ಯಯನ ಮಾಡಿರಿ.
ನೀವು UPSC ಆಕಾಂಕ್ಷಿಗಳೇ ಆಗಿದ್ದಲ್ಲಿ, ನೀವು ಹೊಸಬರೇ ಆಗಿರಿ, ಕಾಲೇಜು ಓದುತ್ತಿರಲಿ, ನಿಮಗೆ UPSC ಪರೀಕ್ಷೆಗೆ ತಯಾರಿ ಎಂಬುದು ಕನಿಷ್ಠ 2 ವರ್ಷ ಬೇಕಾಗಬಹುದು. ಆದ್ದರಿಂದ ಪರೀಕ್ಷೆ ತೆಗೆದುಕೊಳ್ಳಬೇಕು ಎಂದುಕೊಂಡವರು 2 ವರ್ಷ ಮುಂಚಿತವಾಗಿ ಓದಲು ಆರಂಭಿಸಿ. ಕಾಲೇಜು ಜೀವನದಲ್ಲೇ 2 ವರ್ಷ ಮುಂಚಿತವಾಗಿ ಓದು ಆರಂಭಿಸಿದರೆ ಇನ್ನೂ ಸುಲಭ. ಕೋಚಿಂಗ್ ಹೇಗೆ ಅನುಕೂಲ? ಕೋಚಿಂಗ್ ಪಡೆಯದೆ ಓದಿ ಟಾಪರ್ ಬಂದವರು ಇದ್ದಾರೆ. ಆದರೆ ಕೋಚಿಂಗ್ ಎಂಬುದು ಪ್ರತಿದಿನದ ವೇಳಾಪಟ್ಟಿಗೆ, ಕೆಲವು ವಿಷಯಗಳಿಗೆ ಸಂಕ್ಷಿಪ್ತ ಅಧ್ಯಯನ ಸಾಮಗ್ರಿಗಳಿಗೆ, ಕೆಲವು ವಿಷಯಗಳ ಬೇಸಿಕ್ ಪರಿಕಲ್ಪನೆ ಅರ್ಥ ಮಾಡಿಕೊಳ್ಳಲು ಸಹಾಯವಾಗುತ್ತದೆ. ಆದ್ದರಿಂದ ಕೋಚಿಂಗ್ ಬೇಡವೋ ಬೇಕೋ ನಿಮ್ಮ ಸಾಮರ್ಥ್ಯಕ್ಕೆ ಬಿಟ್ಟಿದ್ದು ಎನ್ನುತ್ತಾರೆ ಅವಧೇಶ್ ಮೀನಾ. ಹಾಗೆಯೇ ಇಂದು ಆನ್ಲೈನ್ ಮೆಟೀರಿಯಲ್ಗಳಿಂದಲೇ ಹಲವರು ಓದಿ ಗೆದ್ದವರು ಇದ್ದಾರೆ ಎನ್ನುತ್ತಾರೆ. ಐಚ್ಛಿಕ ವಿಷಯ ಆಯ್ಕೆಯ ಪಾತ್ರ ಮಹತ್ವದ್ದು. UPSC ಆಕಾಂಕ್ಷಿಗಳು ತಮ್ಮ ಐಚ್ಛಿಕ ವಿಷಯ ಇರುವ ಪದವಿಯನ್ನೇ ಓದಿದರೆ ಹೆಚ್ಚೆಚ್ಚು ಅನುಕೂಲವಾಗಲಿದೆ. ಕಾಲೇಜು ಸಮಯದಲ್ಲೇ ಹೆಚ್ಚು ಓದಿಕೊಳ್ಳಬೇಕು. ಅಲ್ಲಿ ಓದಿದ ವಿಷಯವನ್ನೇ ತಮ್ಮ UPSC mains ಐಚ್ಛಿಕ ವಿಷಯವಾಗಿ ತೆಗೆದುಕೊಂಡರೆ ಹೆಚ್ಚು ಸ್ಕೋರ್ ಮಾಡಲು ಸಹಾಯವಾಗುತ್ತದೆ. ಕಾಲೇಜು ಅಧ್ಯಯನವನ್ನು ಯಾರೂ ಸಹ ಕಡೆಗಣಿಸಬೇಡಿ. ಟೆಕ್ನಿಕಲ್ ಪರಿಕಲ್ಪನೆಗಳು ಅರ್ಥವಾಗದಿದ್ದಲ್ಲಿ ಇಂಜಿನಿಯರಿಂಗ್ ಆಯ್ಕೆ ಬೇಡ. ಆಸಕ್ತಿ ಇದ್ದರೆ ಮಾತ್ರ, ಅರ್ಥ ಮಾಡಿಕೊಳ್ಳುವ ಸಾಮರ್ಥ್ಯ ಇದ್ದರೆ ಮಾತ್ರ ಆ ವಿಷಯಗಳನ್ನು, ಕೋರ್ಸ್ಗಳನ್ನು ಓದಿರಿ. ಇತರರಿಗೂ ಹಂಚಿಕೊಳ್ಳಿ. ಈ ಮೇಲಿನ ಸಲಹೆಗಳು UPSC CSE ಪರೀಕ್ಷೆಯನ್ನು 32ನೇ ರ್ಯಾಂಕ್ನಲ್ಲಿ ಪಾಸ್ ಮಾಡಿದ ಅವಧೇಶ್ ಮೀನಾರವರು ನೀಡಿದ್ದು. ಅವರ ಸ್ಟ್ರಾಟೆಜಿ ಹೇಗಿತ್ತು ಎಂಬುದನ್ನು ಮುಂದ ವಿಡಿಯೋದಲ್ಲಿ ತಿಳಿಸಿಕೊಡಲಿದ್ದೇವೆ. ಈ ಸಲಹೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ಇತರರಿಗೂ ಹಂಚಿಕೊಳ್ಳಿ.